ಮುಖ್ಯ ಕಾರಣ ಅಂತ ಹೇಳಿದರೆ ಅಂಡಮಾನ್ಗೆ ಹೋದಂಥ ವೀರ ಸಾವರ್ಕರ್, ಹಾಗೆ ಸ್ವಾಮಿ ವಿವೇಕಾನಂದರು ಚಿಕಾಗೋ ಎಲ್ಲ ಹೋಗಿದ್ರು ಅಂತ ನಾನು. ಆದರೆ ಆವಾಗ ಈ ಪ್ರವಾಸೋದ್ಯಮಕ್ಕೆ ಅಂತ ಪೂರಕವಾದಂತಹ ಸಮಯ ಆಗಿರಲಿಲ್ಲ. ಆಮೇಲೆ ಬ್ಯಾಂಕಿಂಗ್ ಕ್ಷೇತ್ರ ಎಲ್ಲ ಇದೆ, ಆದರೆ ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ನಮ್ಮಲ್ಲಿಯೂ ಸಹ ಯಾರೂ ಇರಲಿಲ್ಲ. ಯಾವುದಾದ್ರೂ ಯಾತ್ರಾ ಸ್ಥಳಕ್ಕೆ ಹೋಗೋದೇ ಪ್ರವಾಸ ಅಂತ ತಿಳ್ಕೊಂಡಿದ್ರು. ಈ ಸಲ ನಾವು ಬೇರೆ ಯಾರಿಗೂ ಕಾಂಪಿಟೇಟರು ಅಥವಾ ಏನಿಲ್ಲ, ನಮ್ಮ ಸರ್ವಿಸಿಗೆ ನಾವು ಕಾಂಪಿಟೇಟರ್. ಈ ವರ್ಷ ಏನು ಕೊಟ್ಟಿದ್ದೀವಿ ಅದಕ್ಕಿಂತ ಇನ್ನೂ ಉತ್ತಮವಾಗಿ ಏನು ಕೊಡಬಹುದು ಅಂತ ನಮ್ಮ ಟೀಮು ನಾವು ಡಿಸ್ಕಸ್ ಮಾಡ್ತೀವಿ.
ಸ್ಪಿರಿಚುವಲ್ ಟೂರಿಸಮನ್ನು ಜನ ಜಾಸ್ತಿ ಲೈಕ್ ಮಾಡ್ತಾರಾ ಅಥವಾ ಲೆಷರ್ ಟೂರಿಸಮನ್ನು, ಯಾವ ಥರದ ಪ್ರವಾಸವನ್ನು ಇಷ್ಟಪಡ್ತಿದ್ದಾರೆ ಜನ?
ಈ ಸ್ಪಿರಿಚುವಲ್ Tourism ಮತ್ತು ಯಾತ್ರಾ ಇದೇನಿದೆಯಲ್ಲ, ಇದು ಎವರ್ಗ್ರೀನ್. ಇದು ನೀವು ಏನಂತ ಹೇಳಿದರೆ ಇದು ಕಾಶಿಯನ್ನು ಹೋಗಲೇಬೇಕು ಅಂತ. ಬೇರೆ ನೀವು ಟೂರ್ ಆದರೆ ಅವ್ರ ಹತ್ರ ಒಂದೇ ಸಮಯ, ಒಂದೇ ಹಣ, ಇದೆಲ್ಲ ಇದ್ದರೆ ಮಾಡುವಂಥದ್ದು. ಆದರೆ ಕಾಶಿ ಅಂತ ಯಾತ್ರವು, ರಾಮೇಶ್ವರದಂಥ ಯಾತ್ರವು, ಧರ್ಮಸ್ಥಳದಂಥ ದೇವಸ್ಥಾನಕ್ಕೂ ದುಡ್ಡು ಇಲ್ಲ ಅಂದರೂ ಅವರ ವ್ಯವಸ್ಥೆಗೆ ತಕ್ಕಂತೆ ಏನೋ ಸಣ್ಣ ಯಾರಾದರೂ ಒಂದು ಲಕ್ಸುರಿ ಬಸ್ಸಲ್ಲಿ ಧರ್ಮಸ್ಥಳಕ್ಕೆ ಹೋಗೋ ಬದಲಿಗೆ ಅವನು ನಾರ್ಮಲ್ ಗೌರ್ಮೆಂಟ್ ಸಾರಿಗೆ ಬಸ್ಸಲ್ಲಿ ಹೋಗ್ಬೋದು. ಈಗ ಕಾಶಿ ಇದಕ್ಕೆಲ್ಲ ಫ್ಲೈಟಲ್ಲಿ ಹೋಗ್ಲಿಕ್ಕಾಗಲಿಲ್ಲ ಅಂದರೆ ಅವನು ಸೆಕೆಂಡ್ ಕ್ಲಾಸ್ ಸ್ಲೀಪರು ಏನೋ ಹೋಗಿ ಮಾಡ್ಕೊಂಡು ಬರ್ತಾನೆ. ಆದರೆ ಈ ಟೂರ್ ಅಂತ ಹೇಳಿ ಲೀಸರ್ ಟೂರ್ಸ್ ಏನಿದೆಯಲ್ಲ, ಅವ್ರು ಹೆಚ್ಚಾಗಿ ಒಂದನೇದಾಗಿ ಟೇಸ್ಟ್ ಬೇಕು, ಟೇಸ್ಟ್ ಜೊತೆಗೆ ಅವರು ಸ್ವಲ್ಪ ಲಕ್ಸುರಿಯಾಗೇ ನಾವು ಮಾಡಬೇಕು. ಶಿಮ್ಲಾ, ಮನಾಲಿ ಅಂತ ಅಥವಾ ಕಾಶ್ಮೀರದಂಥ ಸ್ಥಳಗಳಿಗೆ ಹೋದಾಗ ನಾವು ಮಿನಿಮಮ್ ಬೇಸಿಕ್ 3 ಸ್ಟಾರ್ ಕ್ಯಾಟಗರಿ ಹೋಟೆಲ್ನಲ್ಲಾದರೂ ಇರಬೇಕು. ಅಥವಾ ಈಗ ಹನಿಮೂನ್ ಡೆಸ್ಟಿನೇಷನ್ ಅಂತ ಹೋಗ್ತಾರೆ, ಅವರೆಲ್ಲ ಸ್ವಲ್ಪ ಏನು ಸ್ವಲ್ಪ ಕಾಸ್ಟ್ಲಿಯೆಸ್ಟು, ಸ್ವಲ್ಪ ಇಂಥದ್ದೇ ಅವರು ನೋಡ್ತಾರೆ.
ಸೊ ಕಳೆದ 32 ವರ್ಷಗಳಿಂದ ಈ ಇಂಡಸ್ಟ್ರಿನಲ್ಲಿದ್ದೀರಿ. ಸೊ ಸ್ಟಾರ್ಟಿಂಗಿಂದ ಇವಾಗಿನ ನಿಮ್ಮ ಜರ್ನಿ ಏನಿದೆ, ಸೊ ಇದರಲ್ಲಿ ಏನೇನು ಬದಲಾವಣೆಗಳು ಮಹತ್ತರವಾಗಿ ನಡೆದಿರುವಂಥದ್ದು? ಈಗ ಹೆಸರು ಬದಲಾಗಿರುವಂಥದ್ದು ಆಲ್ರೆಡಿ ಹೇಳಿದ್ರಿ, ಅದಕ್ಕೆ ಹೊರತಾಗಿ ಬೇರೆ ಏನೇನು ಬದಲಾವಣೆಗಳಾಗಿದೆ ಸರ್?
ಬದಲಾವಣೆ ಅನ್ನೋದು ಜಗದ ನಿಯಮ ಅಲ್ವಾ? ಹಾಗೆ ಎಲ್ಲ ಉದ್ಯಮದಲ್ಲೂ ಆದ ಹಾಗೆ ಈಗ ಈ ಉದ್ಯಮವೂ ಆಗಿದೆ. ಈ ಉದ್ಯಮವು ಮುಂಚಿನ ಇದಕ್ಕೆ ಹೋಲಿಸಿದರೆ ಭಾಳ ಸರಳವಾಗಿದೆ. ಮುಂಚೆ ನಾನು ಹೇಳಬೇಕಂದ್ರೆ ಸಾಧಾರಣ 99 ನೇ ಇಸ್ವಿ ಟೈಮಲ್ಲಿ, 1999 2000 ಟೈಮಲ್ಲಿ ನಮಗೆ ಆವಾಗ ಒಂದು ದೂರವಾಣಿ ಸಂಪರ್ಕವೂ ಸರಿಯಾಗಿರಲಿಲ್ಲ.
ಆಮೇಲೆ ನಾನು ಎಲ್ಲ ಆವಾಗ ಈ ಲೆಟ್ರ್ ಬರ್ದಿಯೋದು, ಬದ್ರಿ ಈ ಥರ ಎಲ್ಲ ಬರ್ತಾಯಿದ್ರೆ ನಾವು ಇಂಥ ದಿನಕ್ಕೆ ಬರ್ತಾಯಿದ್ವಿ. ಆವಾಗ ಲಕ್ಸುರಿಯಸ್ ಅಂತ ಇರಲಿಲ್ಲ. ಲಕ್ಸುರಿ ಅಂತ ಸ್ಟಾರ್ಟ್ ಆಗಿದ್ದೇ ಈ 21st century ಅಂತ 2000ನೇ ಇಸ್ವಿ ನಂತರವೇ ಲಕ್ಸುರಿ ಟೂರ್ಸು ಅದು ಇದು ಎಲ್ಲ ಸ್ಟಾರ್ಟ್ ಆಗಿದ್ದು. ಮುಂಚೆ ಎಲ್ಲ ಎಷ್ಟೇ ದುಡ್ಡಿದ್ರೂ ಅವನು ಬೇಸಿಕ್ ಅರೇಂಜ್ಮೆಂಟ್ಸಿಗೆ ಹೋಗಬೇಕಾಗಿತ್ತು. ಆಮೇಲೆ ಆಮೇಲೆ ನಾವೆಲ್ಲ ಅಪ್ಗ್ರೇಡ್ ಮಾಡಿದ್ವಿ ಅಂತ ಹೇಳ್ಬೋದು. ರೂಮ್ಸು ಮತ್ತು ಬೇರೆ ಬೇರೆ ಈ ಥರ ಲಕ್ಸುರಿ ಕ್ಯಾಟಗರಿ ಹೋಟೆಲ್ಸು. ಮುಂಚಿನ ದಿನ ಜನಗಳು ನಾರ್ತ್ ಇಂಡಿಯನ್ ಊಟ ಎಲ್ಲ ಮಾಡಲಿಕ್ಕೆ ಭಯ ಪಡ್ತಾಯಿದ್ರು. ಸಾಸಿವೆ ಎಣ್ಣೆ ಹಾಕಿರ್ತಾರೆ, ಹೊಟ್ಟೆ ಪ್ರಾಬ್ಲಮ್ ಆಗುತ್ತೆ, ನಮ್ಮ ಕಿಚನ್ನೇ ಬೇಕು, ಆ ಥರ ಎಲ್ಲ. ಈಗ ಜನ ಎಲ್ಲ ಅಡ್ಜಸ್ಟ್ ಆಗಿದ್ದಾರೆ, ಎಲ್ಲ ನಾರ್ತ್ ಇಂಡಿಯನ್ನು ಸೌತ್ ಇಂಡಿಯನ್ನು
ಹೋದಲ್ಲಿ ಅಲ್ಲಿನ ಸ್ಥಳೀಯ ಆಹಾರವನ್ನೇ ಟೇಸ್ಟ್ ಮಾಡೋದಕ್ಕೆ ಇವಾಗಿನ ಜನ್ರೇಷನ್ ಇದ್ದಾರೆ.
ಮಾಡಬೇಕನ್ನೋರು ಇದ್ದಾರೆ. ಆದರೆ ಕೆಲವೊಂದು ಟೈಮಲ್ಲಿ ಭಯ ಬೀಳ್ತಾರೆ, ಅದು ಇದೆ. ನಾವು ನೋಡ್ತೀವಿ, ನಾವು ಇವನ್ ಪಿಜ್ಜಾ ಒಂದು ಟೇಸ್ಟ್ ಮಾಡೋದಕ್ಕೆ ಅಂತೇಳಿ ನಾವು ಇಟಲಿಯಲ್ಲೆಲ್ಲ ಕೊಡಿಸ್ತೀವಿ, ಇಟಾಲಿಯನ್ ಡಿಶಸ್ಸು ಇದೆಲ್ಲ ಟ್ರೈ ಮಾಡಿ ನೋಡಿ ಅಂತೇಳಿ. ಆದರೂ ಸ್ವಲ್ಪ ಭಯ ಬೀಳ್ತಾರೆ, ನಾಳೆ ಏನಾದರೂ ಸ್ಟಮಕ್ ಅಪ್ಸೆಟ್ ಆದರೆ ಇಡೀ ಮುಂದಿನ ಟೂರ್ ಹೇಗೋ ಏನೋ ಅಂತ ಇರುತ್ತೆ. ಮುಂಚಿನ ಇದಕ್ಕೂ ವ್ಯತ್ಯಾಸ ಅಂತ ಹೇಳಿದರೆ, ಒಂದನೇದಾಗಿ ವ್ಯವಸ್ಥೆಯಲ್ಲಿ ಈಗ ನಾವು ಒಂದು ಕಾಲಲ್ಲಿ ಎಲ್ಲ ಇದು ಮಾಡ್ಬೋದು, ಸರಿ ಮಾಡ್ಬೋದು, ಅಥವಾ ಬುಕ್ಕಿಂಗ್ ಮಾಡ್ಬೋದು. ಇಂಟರ್ನೆಟ್ ವ್ಯವಸ್ಥೆ ಇದೆ, ಗೂಗಲ್ ಸರ್ಚ್ ಮಾಡಿ ಎಲ್ಲ ವಿಷಯ ಸಿಗುವುದಿಲ್ಲ, ಆದರೆ ಸಮ್ ಇದು ವಿಷಯ ಸಿಗ್ತದೆ, ಕೆಲವು ವಿಷಯ ಸಿಗ್ತದೆ. ಆಮೇಲೆ ಈಗ ಸರ್ವೀಸು ವಿಷಯದಲ್ಲಿ, ವಾಹನದ ವಿಷಯದಲ್ಲಿ ಎಲ್ಲ ಈಗ ಲಕ್ಸುರಿ ವಾಹನಗಳು ಸಿಗ್ತದೆ, ಕೋಚಸ್ ಆಗಲಿ ಎಲ್ಲ ಮುಂಚೆಗೂ ಇವಾಗ ಕಂಪೇರ್ ಮಾಡಿದ್ರೆ ತುಂಬ ಡೆವಲಪ್ಮೆಂಟ್ಸ್ ಆಗಿದೆ. ಇಂಡ್ಯಾದಲ್ಲೂ ಆಗಿದೆ, ಹೊರಗಡೆನೂ ಆಗಿದೆ. ನಾವು ಮತ್ತು ಹೊಸ ಹೊಸ ಅಟ್ರ್ಯಾಕ್ಷನ್ಸ್ ಬರ್ತಾಯಿದೆ, ಹೊಸ ಹೊಸದು ವೆರೈಟಿ ವೆರೈಟೀಸ್. ನೀವು ಇವಾಗ ದುಬೈಯಲ್ಲೆಲ್ಲ ಹೋದರೆ ಈ ವರ್ಷ ಒಂದೇನೋ ಇರುತ್ತೆ, ನೆಕ್ಸ್ಟ್ ಇನ್ನೊಂದು ವರ್ಷ ಹೋದರೆ ಏನೋ ಫ್ಯೂಚರಾ ಮ್ಯೂಸಿಯಂ ಅಂತ ಒಂದು ರೌಂಡ್ ಕಲರ್ ನೋಡಿರಬೇಕು, ಅದನ್ನೇ ಅಡ್ವರ್ಟೈಸ್ಮೆಂಟ್ ಮಾಡ್ತಾಯಿದ್ದಾರೆ ವಿರಾಟ್ ಕೊಹ್ಲಿ ಎಲ್ಲ. ಹೊಸ ಅಟ್ರ್ಯಾಕ್ಷನ್ ಮಾಡ್ತಾರೆ, ಅದನ್ನೇ ಹೈಲೈಟ್ ಮಾಡ್ತಾರೆ. ಹೀಗೆ ಹೊಸ ಹೊಸ ಅಟ್ರ್ಯಾಕ್ಷನ್ ಎವ್ರಿ ಇಯರ್ ಎಲ್ಲ ಕಡೆಯೂ ಸೇರ್ತದೆ. ಇವನ್ ನೀವು ಈಗ ಇದಕ್ಕೆ ಸಿಂಗಪುರಲ್ಲಿ ಮ್ಯಾಡಮ್ ಟೊಸೈಟ್ಸ್ ಅಂತ ಮಾಡಿದ್ರು. ಸಿ ಅಕ್ವೇರಿಯಮ್ ನಾರ್ಮಲ್ ಇತ್ತು ಮುಂಚೆ, ಈಗ ಓಷನಿಯರಮ್ ಅಂತ ದೊಡ್ಡದಾಗಿ ಒಂದು ಸಿಂಗಾಪುರಲ್ಲಿ ಮಾಡಿದ್ದಾರೆ. ಆಮೇಲೆ ಬರ್ಡ್ ಪ್ಯಾರಡೈಸ್, ಮುಂಚೆ ಜುರಾಂಗ್ ಬರ್ಡ್ ಪಾರ್ಕ್ ಅಂತಿತ್ತು ಸಿಂಗಾಪುರಲ್ಲಿ, ನಾರ್ಮಲ್ ಒಂದು ಬರ್ಡ್ ಪಾರ್ಕು, ಪೆಂಗ್ವಿನ್ಸ್ ಎಲ್ಲ ಇದ್ದು. ಈಗ ಅದನ್ನು ಬರ್ಡ್ ಪ್ಯಾರಡೈಸ್ ಅಂತ ಮಾಡಿಬಿಟ್ಟು ತುಂಬ ಅಟ್ರ್ಯಾಕ್ಷನ್ಸ್ ಮಾಡಿದ್ದಾರೆ. ಆಮೇಲೆ ಆರ್ಟಿಫಿಷಿಯಲ್ ವಾಟರ್ ಫಾಲ್ಸು, ಏನು ಬೇಕು ಎಲ್ಲ ಹೊಸ ಹೊಸ ಅಟ್ರ್ಯಾಕ್ಷನ್ಸು. ನಾವು ನಿನ್ನೆ ಹೋಗಿದ್ದೀವಿ, ಕಳೆದ ವರ್ಷ ಹೋಗಿದ್ದೀವಿ, ಈ ವರ್ಷ ಅಂತ ಆಗಲ್ಲ, ಈ ವರ್ಷ ಇನ್ನೊಂದೇನೋ ಸೇರಿಸಿರ್ತಾರೆ. ನಾವು ಸೊ ಈಗ ಅಪ್ಡೇಟ್ ಆಗಬೇಕಾಗಿದ್ದು ಬಹಳ ಇದು. ಮುಂಚೆ ಆದರೆ ಏನಿಲ್ಲ, ನಾವು ಆ ಬುಕ್ಕಿಗೆ ಹುಡುಕ್ತಾ ಇದ್ವಿ. ನಾನು ಒಂದು ಮನಾಲಿ ಬಗ್ಗೆ ಏನೇನಿದೆ ನೋಡೋದಕ್ಕೆ ಒಂದು ಬುಕ್ ಹುಡುಕ್ಬೇಕು ಅಂದರೆ ಎಲ್ಲೂ ಸಿಗಲಿಲ್ಲ. ಅಲ್ಲಿ ಟೂರಿಸಮ್ ಇನ್ಫಾರ್ಮೇಷನ್ ಸೆಂಟ್ರ್ ಅಂತ ಇದೆ, ಹೆಸ್ರಿಗೆ ಮಾತ್ರ ಬೋರ್ಡು. ಅಲ್ಲಿ ಹೋದರೆ ಯಾರೂ ಇಲ್ಲ ಅಂತ ಚಳಿಯಲ್ಲಿ ಹೋಗಿ ನೋಡ್ತೀನಿ. ಆಮೇಲೆ ಒಬ್ಬ ಇದ್ದ, ಇದು ಬೇಕು ಅಂದರೆ 200 ರುಪೀಸ್ ಅಂತ ಹೇಳಿದ. ಆವಾಗ 200 ಅಂದರೆ ಈ 2000. ಇನ್ನೂ ಇದೆ ಆ ಬುಕ್ ನನ್ನ ಹತ್ರ. ಆ ಥರ ಕಲೆಕ್ಷನ್ ಮಾಡಬೇಕಾಗಿತ್ತು. ಸಿಕ್ಕಿಮಲ್ಲೆಲ್ಲ ನಾವು ಟೂರಿಸಮ್ ಇದಕ್ಕೆ ಹೋಗಿ ಕೇಳುವಂಥದ್ದು ಏನಿದೆ, ಇನ್ಫಾರ್ಮೇಷನ್ಸ್ ಏನಿದೆ, ಅಲ್ಲೇನೋ ಒಂದು ಲಿಟ್ರೇಚರ್ ಇದ್ದರೆ ಕೊಡೋರು. ಈ ಥರ ಇವಾಗ ಹಂಗಲ್ಲ, ತುಂಬ ಜನ ಟೂರಿಸಮಲ್ಲಿ ಈಗ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದಾರೆ. ಯಂಗ್ ಜನ್ರೇಷನ್ ಸಹ ಬರ್ತಾ ಇದೆ ಈಗ ಟೂರಿಸಮ್ ಕಡೆಗೆ. ಹೊಸ ಹೊಸ ಗೈಡಾಗಿ ತುಂಬ ಉದ್ಯೋಗ ಸೃಷ್ಟಿ ಇದೆಯಲ್ಲ, ಗೈಡಾಗಿ ಬರ್ತಾ ಇದ್ದಾರೆ, ಡ್ರೈವರಾಗಿ ಬರ್ತಾ ಇದ್ದಾರೆ. ಆಮೇಲೆ ಹೋಟೆಲಲ್ಲಿಯೂ ಸಹ ಒಂದು ಟೂರಿಸಮ್ ಡೆಸ್ಕ್ ಅಂತ Travel ಡೆಸ್ಕ್ ಸಹ ಇದೆ. ಸೊ ಈ ಥರ ತುಂಬ ಹೊಸ ಹೊಸದು ಈಗ ಇರೋದ್ರಿಂದಾಗಿ ಈಗ ಮುಂಚಿನಷ್ಟು ಕಷ್ಟ ಇಲ್ಲ ಅಂತ ನನಗನ್ನಿಸ್ತದೆ. ಟೂರ್ ಮಾಡೋರಿಗೂ ಇರ್ಬೋದು, ಪ್ರಯಾಣಿಕರಿಗೂ ಇರ್ಬೋದು, ಟೂರ್ ಆಪ್ರೇಟರ್ಗೂ ಇರ್ಬೋದು, ಈಸಿ.
ಸೊ ಈಗಾಗಲೇ ಹೇಳಿದ್ರಿ ಬದಲಾವಣೆ ಅನ್ನುವಂಥದ್ದು ಜಗದ ನಿಯಮ ಅಂತ. ಸೊ ಅದಕ್ಕಾಗಿ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ. ಸೊ ವರ್ಷದಿಂದ ವರ್ಷಕ್ಕೆ ಎಷ್ಟೊಂದು ಬದಲಾವಣೆಯನ್ನು ಕಾಣ್ತಾ ಇದೆ ಈ ಅಡಿಗಾಸ್ ಯಾತ್ರಾ. ಅದರಲ್ಲೂ ಮುಖ್ಯವಾಗಿ ಇರುವಂತಹ ಪ್ಯಾಕೇಜ್ಗಳಲ್ಲಿ ಎಷ್ಟರ ಮಟ್ಟಿಗೆ ಬದಲಾವಣೆ ಅಥವಾ ಹೊಸತನವನ್ನು ತರೋದಕ್ಕೆ ಟ್ರೈ ಮಾಡ್ತಾ ಇದ್ದೀರಿ? 2026 ಬಂದಿದೆ, ಈ ವರ್ಷ ಯಾವ ಹೊಸ ಪ್ಯಾಕೇಜನ್ನು ಆ್ಯಡ್ ಮಾಡ್ಕೊಂಡಿದ್ದೀರಿ?
ಪ್ರತಿ ವರ್ಷ ನಾವು ಚೇಂಜ್ ಅಥವಾ ಸರ್ವೀಸಲ್ಲಿ ಇಂಪ್ರೂವ್ಮೆಂಟ್ ಮಾಡಿಕೊಳ್ಳೇಬೇಕು. ಮಾಡಿಕೊಳ್ಳಿಲ್ಲ ಅಂದರೆ ನಾವು ಇಂಡಸ್ಟ್ರಿಯಲ್ಲಿ ನಾವು ಹಳೆಯದನ್ನೇ ಅಪ್ಪ ನೆಟ್ಟದ ಆಲದ ಮರ ಅಂತ ಈಗ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ನಾವು ಪ್ರತಿ ವರ್ಷ ಹೊಸ ಹೊಸ ಅಪ್ಡೇಟ್ಸ್ ಮಾಡ್ತಾ ಇರಬೇಕು, ಹೊಸ ಹೊಸದು ಟೂರ್ ಡೆಸ್ಟಿನೇಷನ್ ಅಪ್ಡೇಟ್ ಮಾಡಬೇಕು. ಆಮೇಲೆ ಸರ್ವೀಸಲ್ಲಿ ಏನು ಪಾಸಿಬಲ್ ಆಗುತ್ತೆ ಅಪ್ಗ್ರೇಡ್ ಮಾಡಲಿಕ್ಕೆ. ಮುಂಚೆ ಎಲ್ಲ ನೀವು ಹೇಳ್ತಿದ್ರಿ, ಇದು ಎಲ್ಲ ನಳ್ಳಿಯಲ್ಲಿ ನೀರು ಹಿಡ್ಕೊಂಡು ಕುಡಿತಾಯಿದ್ರು. ಈಗ ಆಗತ್ತಾ? ಈಗ ನಾವು ವಾಟರ್ ಬಾಟ್ಲ್ ಕೊಡಬೇಕು, ನಾವು ಹಾಕ್ತೀವಿ 2 bottle water bottle complimentary, something ನಾವು ಆ್ಯಡ್ ಮಾಡಬೇಕಾಗ್ತದೆ. ಈಗ ಮುಂಚೆದಕ್ಕೂ ಈಗ ಇದ್ದಿಲ್ಲ. ಮುಂಚೆ ಎಲ್ಲ ಡಾರ್ಮೆಟ್ರಿ ನೆಲದ ಮೇಲೆಲ್ಲ ಮಲ್ಕೊಂಡು ಎಂಥ ರಿಚ್ ಆದರೂ ಆ ಥರನೇ ಇತ್ತು. ಇವಾಗೆಲ್ಲ ಅವರವರ ಏನು ಅವರು ಮಧ್ಯಮ ವರ್ಗವೋ ಶ್ರೀಮಂತ ವರ್ಗವೋ ಅದಕ್ಕೆ ಇದಾಗಿ ಅವರು ಅವರವ್ರದ. ಮುಂಚೆ ಹಾಗಿಲ್ಲ. ಅವ ಏನು ಕೋಟ್ಯಾಧಿಪತಿ ಬಂದರೂ ಡಾರ್ಮೆಟ್ರಿ ವ್ಯವಸ್ಥೆ, ನಾರ್ಮಲ್ ಬಂದರೂ ಅವನಿಗೆ ಅಫೋರ್ಡ್ ಮಾಡೋಕ್ಕಾಗ್ತಿದ್ದೆ ಅಷ್ಟು. ಈಗ ಹಾಗಲ್ಲ. ಕಾಶಿಗೆ ಹೋದ ಅಂತ ಇಟ್ಕೊಳ್ಳಿ, ಕೋಟ್ಯಾಧಿಪತಿ is staying in Radisson, Taj, West, 5 ಸ್ಟಾರಲ್ಲಿ ಉಳ್ಕೊತಾರೆ. ಅದೇ ಮಧ್ಯಮ ದರ್ಜೆ ಹೋದರೆ ಇನ್ನೂ ಅದೇ ಹಳೆ ಲೆವೆಲ್ ಆದರೆ ಧರ್ಮಶಾಲವೂ ಇದೆ, 3 ಸ್ಟಾರ್ ಹೋಟೆಲ್ಲೂ ಇದೆ, 4 ಸ್ಟಾರ್ ಹೋಟೆಲ್ಲೂ ಇದೆ. ಹೇಗೆ ಅಫೋರ್ಡ್ ಮಾಡ್ತಾರೆ ಆ ಥರ. ಈಗ ಆ ಥರ ಇದೆ. ಮುಂಚೆ ಆ ಥರ ವ್ಯವಸ್ಥೆಯೂ ಇರಲಿಲ್ಲ. ಈಗ ಅಯೋಧ್ಯೆಗೆ ಹೋದರೆ ನಮ್ಮಲ್ಲೆಲ್ಲರೂ ಹೆಚ್ಚಿನ ನಮ್ಮ ಕಸ್ಟಮರ್ಸ್ ಕೇಳೋದು ನಮಗೆ 4 ಸ್ಟಾರ್ ಕೊಡಿ, 3 ಸ್ಟಾರ್ ಕೊಡಿ ಅಂತ ಇದ್ದಾರೆ.
ಮುಂಚೆ 3 ಸ್ಟಾರ್ 4 ಸ್ಟಾರ್ ಅಂದರೆ ಅಯೋಧ್ಯದವ್ರಿಗೆ ಗೊತ್ತೇ ಇಲ್ಲ, ಈಗ ಅದು ಬಂದಿದೆ. ಹಾಗಾಗಿ ನಾವು ಚೇಂಜ್ ಆಗ್ತಾ ಇರಬೇಕು, ಸರ್ವೀಸಲ್ಲಿ ಚೇಂಜ್ ಆಗಬೇಕು. ಮೇಯ್ನಾಗಿ ಕಸ್ಟಮರ್ಗೆ ಏನೇ ಸಮಸ್ಯೆ ಇದ್ರನ್ನು ಫ್ರ್ಯಾಂಕಾಗಿ ಹೇಳುವಂಥದ್ದು ಬೇಕು. ನಾವು ಅದಕ್ಕೆ ಕಸ್ಟಮರ್ಸ್ ಹೇಳ್ತೇವೆ, ನೋಡಿ ಸಿಟಿಯಲ್ಲಿ ಹೋಟೆಲ್ ಈ ಥರ ಇರ್ತದೆ, ಕೈಲಾಶ್ ಮುಂದೆ ನಿಮಗೆ ಬೇಸಿಕ್, ನೀವು ಹಳೆ ಕಾಲಕ್ಕೆ ಹೋಗಬೇಕಾಗ್ತದೆ, ಯಾಕಂದರೆ ಆ ಏರಿಯಾ ಇಂಪ್ರೂವ್ ಆಗಿಲ್ಲ. ಅದು ಈಗ 4 ವರ್ಷ ಆಯಿತು ಕ್ಲೋಸ್, ಕೊರೋನಾ ಆದವಾಗ ಕ್ಲೋಸ್ ಆಗಿದ್ದು. ಈಗ ಈ ವರ್ಷ ನಾವು ಒಂದು 2 ಬ್ಯಾಚ್ ಮಾಡಿ ಕಳಿಸಿದ್ವಿ. ಅದಾದಮೇಲೆ ಬೇಡಿಕೆ ಬಂತು. ನಾವು ಆದರೆ ಏನಂದರೆ ಅಲ್ಲಿ ಶೀತ ಗಾಳಿ ಹೊಡಿತದೆ, ದುಡ್ಡಿನ ಆಸೆಗೋಸ್ಕರ ಎಲ್ಲ ಮಾಡಿದರೆ ನಾನು ಮತ್ತೆ ಹೆಸರು ಉಳಿಸ್ಕೊಳಕ್ಕಾಗೋದು. ಇವತ್ತು ಬರ್ತಾರೆ ಕಸ್ಟಮರ್ಸ್, ಅವ್ರಿಗೆ ಗೊತ್ತಿರೋದಿಲ್ಲ ಪಾಪ, ಅವು ಶೀತ ಗಾಳಿ ಅಲ್ಲಿರ್ತದೆ ಅಂತೇಳಿ. ಅದಕ್ಕೆ ನಾವು ಎಲ್ಲ ಅರ್ಲಿ ಶುರು ಮಾಡ್ತಾರೆ, ಏಪ್ರಿಲ್ ಎಲ್ಲ. ನಾನಿಲ್ಲ, ಮೇ ಆ್ಯಂಡ್ ಜೂನೇ ಸ್ಟಾರ್ಟ್ ಆಗಬೇಕು. ಯಾಕಂದರೆ ನಮ್ಮ ಗ್ರಾಹಕರಿಗೆ ಏನು ಬೇಕಾಗ್ತದೆ ನೋಡಿಕೊಂಡು ವೆದರ್ ಸೂಟ್ ಆಗಬೇಕು, ಆ ಪ್ರಕಾರವಾಗಿ ನಾವು ಮಾಡಿಕೊಂಡು ಹೋಗ್ತೀವಿ. ನಾವು ಅಲ್ಲಿ ಏನಿದೆ ಮೇಯ್ನ್ ಏನಂದರೆ, ನಾವು ಏನು ಸರ್ವಿಸ್ ಕೊಡ್ತೀವಿ ಅದನ್ನು ಮುಂಚಿತವಾಗಿ ಹೇಳಿದರೆ 2 ಕಸ್ಟಮರ್ ಕಡಿಮೆ ಆಗ್ಬೋದು ನಮಗೆ. ಆದರೆ ನೆಕ್ಸ್ಟ್ ಅವರು ಮತ್ತೆ ರಿಪೀಟ್ ಬೇರೆ ಕಡೆ ಹೋಗಿದ್ರು ಬಂದೇ ಬರ್ತಾರೆ ಅನ್ನೋದು ನಂದೊಂದು.
2026 ಯಾವ ಹೊಸ ಪ್ಯಾಕೇಜನ್ನು ಆ್ಯಡ್ ಮಾಡಿದ್ರಿ ಅಂತ?
ಈಗ USA visa ಇದ್ದವ್ರಿಗೆಲ್ಲ USA visa ಸಿಗೋದು ಸ್ವಲ್ಪ ಕಷ್ಟ ಆಗಿದೆ. ಆ ವೀಸಾ ಸಿಕ್ಕಿದವರಿಗೆ ಈಗ ಮಕ್ಕಳೆಲ್ಲ ಇರ್ತಾರೆ USAದಲ್ಲಿ ಅಂತ ಇಟ್ಕೊಳ್ಳಿ, ಅವ್ರಿಗೆ ಅಲ್ಲಿ ಪ್ಯಾಕೇಜ್ ಹೇಗೆ ಮಾಡೋದು ಅಂತ ಗೊತ್ತಿರಲ್ಲ. ಸೊ ಅವ್ರಿಗೆಲ್ಲ ನಾವು ಅಲ್ಲಿನ ಲೋಕಲ್ ವೆಂಡರ್ಸ್ ಜೊತೆ ಮಾತಾಡಿಕೊಂಡು ಈ ವರ್ಷ USA ಪ್ಯಾಕೇಜೆಲ್ಲ ಡೇಟ್ ಅನೌನ್ಸ್ ಮಾಡಿದ್ದೀವಿ 2026. ಮತ್ತು ನಮ್ಮದು ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡ್ ಇವೆಲ್ಲ ಹೊಸ ಹೊಸದು ಮತ್ತು ಅಡಿಷ್ನಲ್ ಪ್ಲೇಸಸ್ ಆ್ಯಡ್ ಮಾಡ್ತಾಯಿದ್ದೀವಿ. ನೋಡಲೇಬೇಕಾದಂಥ ಸ್ಥಳಗಳು ಕೇನ್ಸ್, ನೀವು ಒಂದು ಸಲ ಹೋಗಿ, ಕೇನ್ಸ್ ಅಂತ ಇದೆ, ಅಲ್ಲಿ ಇರುವಂಥ ಗೋಲ್ಡ್ ಇದು ಗ್ರೇಟ್ ಬ್ಯಾರಿಯರ್ ರೀಫ್, ಅದಂತೂ ಅಮೇಝಿಂಗ್, ನೋಡಲೇಬೇಕಾದಂಥ ಸ್ಥಳ. ನಾವು ಹೊಸ ಹೊಸದು ಏನು ನೋಡಲೇಬೇಕಾದಂಥ ಸ್ಥಳಗಳನ್ನು, ಮತ್ತು ಎಲ್ಲ ಮಾಡುವಂಥ ಸ್ಥಳ ಅಲ್ಲ, ಬೇರೆ ಡಿಫ್ರೆಂಟಾಗಿ ಏನು ಆಗ್ತದೆ, ಹೊಸ ಡೆಸ್ಟಿನೇಷನ್ ಸೌತ್ ಆಫ್ರಿಕಾ, ಅದನ್ನು ಇಂಟ್ರೊಡ್ಯೂಸ್ ಮಾಡಲಿಕ್ಕಿದ್ದೀವಿ ಈಗ. ಆಮೇಲೆ ಈಜಿಪ್ಟು ಮತ್ತು ಜೋರ್ಡಾನು ಅಷ್ಟೇ ತುಂಬ ಹಳೆ ಹಿಸ್ಟ್ರಿ ಇದೆ. ಇವನ್ ಇಟಾಲಿಯೂ ಅಷ್ಟೇ, ಇಟಾಲಿಯೂ ಸಹ ತುಂಬ ಒಂದು ಇದಿರುವಂಥ ರೋಮ್ ಸಾಮ್ರಾಜ್ಯ ಇರ್ಬೋದು. ಅಲ್ಲಿ ಹೋದವಾಗ ಆ ಸ್ಟೋರೀಸೆಲ್ಲ ಕೇಳಿದವಾಗ ನಾವು 2-3 ಸಾವಿರ ವರ್ಷ ಹಿಂದಕ್ಕೆ ಹೋಗ್ತೀವಿ. ಹಾಗೆ ಪೀಸಾ ಇವೆಲ್ಲ ನಾವು ಮತ್ತೆ ಅದೇ ನೋಟದ ಜೊತೆಗೆ ಊಟ, ಇದನ್ನು ನಾವು ಚೆನ್ನಾಗಿ ಮಾಡಲಿಕ್ಕೆ ಫಸ್ಟ್ ಪ್ರಿಯಾರಿಟಿ ಕೊಡ್ತೀವಿ.
ಈಗ ಅಡಿಗಾಸ್ ಯಾತ್ರಾದ ಬಗ್ಗೆ ಹೇಳ್ತಾ ಹೇಳ್ತಾ ಖಂಡಿತವಾಗ್ಲೂ ಈ ಒಂದು ಸಂಸ್ಥೆಯನ್ನು ಇಷ್ಟರ ಮಟ್ಟಿಗೆ ಬೆಳೆಸಿದ್ದೀರಿ ಅಂದರೆ ಇದ್ರ ಹಿಂದೆ ನೀವು ಸಾಕಷ್ಟು ಶ್ರಮಿಸಿರ್ತೀರಿ, ಅದ್ರ ಜೊತೆಗೆ ನಿಮ್ಮ ಆಸಕ್ತಿಯೂ ಅದರಲ್ಲಿರುತ್ತೆ. ಈ ಆಸಕ್ತಿಯ ಬಗ್ಗೆ ಮಾತಾಡುವಾಗ ನಿಮ್ಮ ಪ್ರವಾಸದ ಆಸಕ್ತಿಯನ್ನು ತಿಳ್ಕೊಳ್ಳೇಬೇಕು. ಈ ತನಕ ಎಷ್ಟು ಅಂದಾಜು ಎಷ್ಟು ಪ್ರವಾಸಗಳನ್ನು, ಮುಖ್ಯವಾಗಿ ವಿದೇಶ ಪ್ರವಾಸಗಳನ್ನು ಮಾಡಿದ್ದೀರಿ?
ಹೇಳಬೇಕು ಅಂದರೆ ನಾವು ಎಷ್ಟು ಪ್ರವಾಸ ಅಂತ ನನಗೆ ನೆನಪಿಲ್ಲ. ನಾವೊಂದು ಇಷ್ಟು 30 ವರ್ಷದ ಜರ್ನಿಯಲ್ಲಿ ಸುಮಾರು ಒಂದು 2 ರಿಂದ 3 ಲಕ್ಷ ಟೂರಿಸ್ಟನ್ನು ಯಾತ್ರೆ ಮಾಡಿಸಿರ್ಬೋದು ಅಂತ ಅನಿಸುತ್ತೆ. ಇತ್ತೀಚೆಗೆ ಅದರ ಪೋರ್ಷನ್ ಜಾಸ್ತಿ ಆಗ್ತಾಯಿದೆ ಮುಂಚೆದಕ್ಕಿಂತ. ಆಮೇಲೆ ನಾನು ವೈಯಕ್ತಿಕವಾಗಿ ಹೇಳಬೇಕು ಅಂದರೆ ಅಂಟಾರ್ಟಿಕಾ ಖಂಡ ಒಂದು ಬಿಟ್ಟರೆ ಮತ್ತು ಎಲ್ಲ ಖಂಡವೂ ತಿರುಗಾಡಿದ್ದೀನಿ. ಓಕೆ, ಏಷ್ಯಾದಲ್ಲಿ ಎಲ್ಲ ಕಂಟ್ರಿ, ಯುರೋಪಲ್ಲಿ ಹೆಚ್ಚು ಕಡಿಮೆ ಒಂದು 15-20 ಕಂಟ್ರಿ, USA ಆಯಿತು, ಆಫ್ರಿಕಾ, ಇದು ಆಸ್ಟ್ರೇಲಿಯಾ, ಹೀಗೆ ನಾವು ಟ್ರಾವೆಲ್ ಮಾಡ್ತಾನೆ ಇರ್ತೇನೆ. ಹಾಗೆ ಸಣ್ಣ ಸಣ್ಣ ಕಂಟ್ರಿ ನನಗೆ ಸ್ವಲ್ಪ ಇಂಟ್ರೆಸ್ಟ್ ಬಂತು ಅಂದರೆ ಅದಕ್ಕೆ ಈಗ ಲೇಟೆಸ್ಟಾಗಿ ಫಿಲಿಪೈನ್ಸ್ಗೆ ಹೋಗಿ ಬಂದೆ. ನಾನು ಹೋದ ತಕ್ಷಣ ಒಂದು ಆಲೋಚನೆ ಮಾಡ್ತೇನೆ, ನಮ್ಮ ಟೂರಿಸ್ಟ್ಗಳಿಗೆ ಈ ಪ್ಲೇಸು ನಾವು ಟೂರ್ ಕಂಡಕ್ಟ್ ಮಾಡಿದ್ರೆ ಇವ್ರಿಗೆ ಇಷ್ಟ ಆಗ್ಬೋದಾ ನನಗೆ? ಯಾಕಂದರೆ ನಾನು ಹೇಳಬೇಕು ಅಂದರೆ ಈ ವಿಷಯದಲ್ಲಿ ಗ್ರಾಹಕರ ಒಂದು ನಮ್ಮ ಜನರಿಗೆ ಏನು ಬೇಕು ಅನ್ನೋದನ್ನು ನಾನು ತುಂಬ ಅದ್ರ ಬಗ್ಗೆ ಸ್ಟಡಿ ಮಾಡಿದ್ದೀನಿ, ಅವ್ರಿಗೆ ಬೇಕಾಗಿರೋದು. ಹಾಗಾಗಿ ಅವರಿಗೆ ಬೇಕಾಗುವಂತಂದರೆ ಸೈಟ್ ಸೀಯಿಂಗ್ ಆಗಲಿ, ಫುಡ್ ಆಗಲಿ, ಒಂದೇ ಫುಡ್ ಒಂದೇ ಬರಲ್ಲ, ಸೈಟ್ ಸೀಯಿಂಗು ಯಾವುದೋ ಒಂದು ಇರುತ್ತೆ, ಅಲ್ಲೊಂದು ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಬೋಟು ಅವರಿಗೆ ಅದು ದೊಡ್ಡದು ಆ ಊರಿಗೆ. ಬಟ್ ನಾವು ಎಂತೆಂಥ ದೊಡ್ಡ ದೊಡ್ಡ ಸಮುದ್ರ ನೋಡಿದ್ರಿಗೆ ಆ ಸಣ್ಣ ಬೋಟ್ ಅಷ್ಟು ಬರಲ್ಲ. ಹಾಗೆ ನಮ್ಮ ಟೂರಿಸ್ಟಿಗೆ ಎಕ್ಸಾಂಪಲ್, ಮೊನ್ನೆ ಒಂದು ಫಿಲಿಪೈನ್ಸಲ್ಲಿ ಹೋದೆ, ಒಂದು ಬೀಚ್ ಅವ್ರಿಗೆ ಫೇಮಸ್, ಒಂದು ಫಾರಿನರ್ಸಲ್ಲಿ ತುಂಬ ಜನ. ನಾನು ಇಲ್ಲಿಗೆ ಟೂರ್ ಮಾಡಿದರೆ ನಮ್ಮ ಕರ್ನಾಟಕದವ್ರಿಗೆ ಇಷ್ಟ ಆಗತ್ತಾ ಅಂತ, ಇದಕ್ಕಿಂತ ಗೋವಾನೇ ಬೆಟರ್ ಅಲ್ವಾ ಅಂತ. ಆ ಥರ ಇದ್ದರೆ ನಾನು ಪ್ಲೇಸ್ ಸ್ಕಿಪ್ ಮಾಡಿಬಿಡ್ತೀನಿ ಅಲ್ಲೇ ವಿತೌಟ್ ಇದೆ. ಹಾಗೆ ಅದಕ್ಕೋಸ್ಕರ ನಾನು ಹೋಗ್ತೇನೆ ಕೆಲವೊಂದು ಪ್ಲೇಸ್ಗೆ.
ನೀವು ನೋಡಿ ತಿಳ್ಕೊಂಡು ಆಮೇಲೆ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿಸ್ಬೇಕು.
ಆಮೇಲೆ ಅವ್ರಿಗೆ ಹೌದು, ಇದು ನಮ್ಮ ಗ್ರಾಹಕರಿಗೆ ಇಷ್ಟ ಆಗ್ಬೋದಾ? ಯಾಕಂದರೆ ಇದು ಗೋವಾದಲ್ಲೂ ಅಥವಾ ಈ ಬೀಚಲ್ಲಿ ಇರುವಂಥದ್ದು ಬೋಟಿಂಗು, ಮ್ಯಾಂಗ್ರೋವ್ ಫಾರೆಸ್ಟಲ್ಲಿ ಹೋಗೋದು ಅಂತ ನಮ್ಮ ಕರಾವಳಿಯಲ್ಲಿ ಸಿಗ್ತದೆ. ನೀವು ಉಡುಪಿ ಕುಂದಾಪುರಕ್ಕೆ ಹೋದರೆ ಈಗ ಕುಂದಾಪುರದಲ್ಲಿ ಇದೆ, ನಿಮಗೆ ಮ್ಯಾಂಗ್ರೋವ್ ಫಾರೆಸ್ಟ್ ಮಧ್ಯೆ ಕರ್ಕೊಂಡು ಹೋಗ್ತಾರೆ. ನಮಗೊಂದು ದಕ್ಷಿಣ ಕನ್ನಡದಲ್ಲೇ ಈ ಥರದ್ದು 4 ಇದೆ.
ಹೇಳಬೇಕು ಅಂದರೆ ಮ್ಯಾನ್ಗ್ರೋವ್ ಫಾರೆಸ್ಟ್ ಹೊನ್ನಾವರದ ಹತ್ರ ತುಂಬ ಚೆನ್ನಾಗಿದೆ, ಕುಂದಾಪುರದಲ್ಲಿದೆ.
ಹೌದು.
ಆಮೇಲೆ ಮಲ್ಪೆ ಹತ್ರ, ಮಂಗಳೂರು ಹತ್ರ ಒಂದಿದೆ ಮ್ಯಾನ್ಗ್ರೋವ್ ಫಾರೆಸ್ಟು ಇವೆಲ್ಲ. ಹಾಗಾಗಿ ಈ ಥರ ಇರೋದ್ರಿಂದಾಗಿ ನಾವು ಅಲ್ಲಿ ಅದನ್ನು ತೋರಿಸುವಂಥ ಅವಶ್ಯಕತೆ ಇಲ್ಲ. ಈವನ್ ಅಂಡಮಾನಲ್ಲೂ ನಿಮಗೆ ಈ ಮ್ಯಾನ್ಗ್ರೋವ್ ಫಾರೆಸ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಬಾರಾಟಂಗ್ ಅಂತ, ಅದೆಲ್ಲ ಮಾಡ್ಬೋದು. ಮತ್ತು ಕಡಿಮೆ ವೆಚ್ಚದಲ್ಲಾಗತ್ತೆ, ಅಲ್ಲಿ ಡಾಲರ್ ಕೊಡೋ ಅವಶ್ಯಕತೆ ಇಲ್ಲ. ನಾವು ಇಲ್ಲಿ ರುಪೀಸ್ ಕೊಟ್ಟು ಕಡಿಮೆ ಹಣದಲ್ಲಿ ಆಫ್ಟರ್ ಆಲ್ ಎಷ್ಟು ನೀವು ಕಾರವಾರ, ಕುಂದಾಪುರ ಜಸ್ಟ್ 200-300 ರುಪೀಸ್ ಒಳ್ಳೆ ಮ್ಯಾನ್ಗ್ರೋವ್ ಫಾರೆಸ್ಟ್ ನೋಡ್ಕೊಂಡು ಬರ್ಬೋದು. ಅಲ್ಲೋದ್ರೆ ನೀವು 3000 ಕೊಡಬೇಕು ಅದಕ್ಕೆ, 10 ಟೈಮ್ಸ್. ಸೊ ನಾವು ಅದಕ್ಕೆ ಹೇಳೋದು ಯಾವುದು ಇಲ್ಲೇ ಸಿಗ್ತದೆ ಅದನ್ನು ನಾವು ಇಲ್ಲೇ ನೋಡೋಣ. ಮತ್ತು ಈ ಮೇಡಮ್ ಟುಸಾಡ್ಸ್ ಅಂತ ಇರ್ತದೆ, ಈಗ ಕೆಲವೊಂದು ಐಟಮ್ ರಿಪೀಟ್ ಆಗ್ತದೆ. ಈಗ ಸಿಂಗಾಪುರ್, ಮಲೇಷ್ಯಾ, ಥೈಲ್ಯಾಂಡ್ ಹೋಗ್ತದೆ ಮೇಡಮ್ ಟುಸಾಡ್ಸ್ ಅಂತ. ಮೇಡಮ್ ಟುಸಾಡ್ಸ್ ಮೇಣದ ಎಲ್ಲ ವಿಗ್ರಹಗಳು ಇದು ಮಾಡಿರ್ತಾರಲ್ಲ ನಿಮ್ಮದು, ಅದು ಒಂದಕ್ಕಿಂತ ಒಂದು. ಕೆಲವೊಂದು ಮೇಡಮ್ ಟುಸಾಡ್ಸ್ ಬರೀ ಎಂಟ್ರಿ ಟಿಕೆಟ್ ಮಾತ್ರ, ಒಳಗಡೆ ಏನೂ ಅಟ್ರಾಕ್ಷನ್ಸ್ ಇರಲ್ಲ. ನಾವು ಅಂಥದ್ದು ಸ್ಕಿಪ್ ಮಾಡಿಬಿಡ್ತೀವಿ. ಈಗ ನಾ ಹೇಳಿದೆ ಬರ್ಡ್, ಇದು ಸಿಂಗಾಪುರ್, ಮಲೇಷ್ಯಾ, ಥೈಲ್ಯಾಂಡ್ ಹೋಗುವಾಗ ಸಿಂಗಾಪುರಲ್ಲಿ ಬರ್ಡ್ ಪ್ಯಾರಡೈಸ್ ಈ ಥರದ್ದು ನೋಡಿರ್ತದೆ ಅಂತ ಇಟ್ಕೊಳ್ಳಿ. ಮಲೇಷ್ಯಾದಲ್ಲೂ ಸೇಮ್ ಅಟ್ರಾಕ್ಷನ್ಸ್ ಇದೆ, ಮಲೇಷ್ಯಾದಲ್ಲೂ ಅಕ್ವೇರಿಯಂ ಇದೆ. ನಾವು ಅವಾಗ ಯಾವುದು ಉತ್ತಮ, ಸಿಂಗಾಪುರ್, ಮಲೇಷ್ಯಾ, ಥೈಲ್ಯಾಂಡ್ ಮೂರು ಕಂಟ್ರಿಗಳು ಅಕ್ವೇರಿಯಂ ನೋಡಿದ್ರೆ ಯಾವ್ದು ನೋಡಬೇಕು? ಯಾಕೆಂದರೆ ಜನರ ದುಡ್ಡನ್ನು ಅನ್ನೆಸರಿ ಅಥವಾ ದುಡ್ಡಿನಕ್ಕಿಂತ ಅಲ್ಲಿ ಟೈಮ್ ಮುಖ್ಯ ಆಗ್ತದೆ ನಮಗೆ. ಆ ಟೈಮಲ್ಲಿ ನಾವು ಏನು ನೋಡ್ತೀವಿ ಅನ್ನೋದು. ನಾವು ಅದಕ್ಕೆ ಅಕ್ವೇರಿಯಮ್ಮು ಸಿಂಗಾಪುರದೇ ಸೂಪರ್, ಸೊ ಸಿಂಗಾಪುರಲ್ಲಿ ತೋರಿಸ್ತೀವಿ. ಅದೇ ನನಗೆ ಟ್ವಿನ್ ಟವರ್ ಸಿಂಗಾಪುರದಲ್ಲಿ ತೋರ್ಸೋಕ್ಕಾಗಲ್ಲ, ಮಲೇಷ್ಯಾದಲ್ಲೇ ತೋರಿಸ್ಬೇಕು. ಜೆಂಟಿಂಗ್ ಹೈಲ್ಯಾಂಡ್ ಅಲ್ಲೇ ತೋರಿಸ್ಬೇಕು, ಅವಾಗ ಅದನ್ನ ಅಲ್ಲಿ ತೋರಿಸ್ತೀವಿ. ಈ ಥರ ಈಗ ಬರ್ಡ್ದು ಇದು ಈಗ ಸಫಾರಿ ವರ್ಲ್ಡು ಝೂ ಬ್ಯಾಂಕಾಕಲ್ಲಿ ತುಂಬ ಚೆನ್ನಾಗಿದೆ, ಸೊ ಅದನ್ನು ಮಾಡಿ ಅಂತ ಹೇಳ್ತೀವಿ. ಅಂದರೆ ಕಸ್ಟಮರ್ಗೆ ಸಮಯ, ಇಂಟರ್ನ್ಯಾಷನಲ್ ಟೂರ್ಗೆ ಹೋದಾಗಲೂ ಸಮಯನ ಮೇಯ್ನ್. ನಾವು ಅದಕ್ಕೆ ನಮ್ಮದೊಂದು ಮುಂಚೆ ಒಂದು ವಾಕ್ಯ ಇತ್ತು, great value for destination, time and money. ಮೂರಕ್ಕೂ value ಕೊಡೋಣ. ಅಲ್ಲಿಯೂ ಸಮಯ ಹೋಗಿ ಸುಮ್ಮನೆ ಏನೂ ಇಲ್ದಿದ್ದು ಮೇಡಮ್ ಟುಸಾಡ್ಸು, ಏನೂ ಇಲ್ದಿದ್ದು ಬರ್ಡ್ ಪಾರ್ಕು ನೋಡೋದಕ್ಕಿಂತ ನಮ್ಮಲ್ಲಿ ಮೈಸೂರಲ್ಲೆಲ್ಲ ತುಂಬ ಚೆನ್ನಾಗಿದ್ದಿದ್ರೆ ಇದನ್ನೇ ನೋಡಿ ಅಂತ ನಾವು ಕಸ್ಟಮರ್ಗೆ ಅಡ್ವೈಸ್ ಮಾಡ್ತೀವಿ.
ಹಲವಾರು ವರ್ಷಗಳಿಂದ ಈ ಉದ್ಯಮದಲ್ಲಿ ಇದ್ದೀರಿ. ಸೊ ಇದಕ್ಕೆ ನಿಮ್ಮ ಮನೆಯಿಂದ ಯಾವ ಥರ, ನಿಮ್ಮ ಕುಟುಂಬದಿಂದ ಯಾವ ಥರ ಸಪೋರ್ಟ್ ಇದೆ ಈ ಒಂದು ಇಂಡಸ್ಟ್ರಿನಲ್ಲಿ ನೀವು ಮುಂದುವರಿಯೋದಕ್ಕೆ?
ಕುಟುಂಬದಿಂದ ಅಂತ ಹೇಳಿದರೆ ನಮ್ಮ ಕುಟುಂಬದಲ್ಲಿ ಟೂರಿಸಮ್ಗೆ ಯಾರೂ ಇಲ್ಲ. ನನ್ನ ಮದುವೆ ಆದಮೇಲೆ ನನ್ನ ಶ್ರೀಮತಿಯವರು ಸೇರಿಕೊಂಡ್ರು. ಹಾಗೆ ಅವರ ತಮ್ಮನೂ ಇದ್ದಾರೆ ನಮ್ಮ ಜೊತೆಗೀಗ. ಏನು ನಮ್ಮ ಸಂಸ್ಥೆಯ ಜವಾಬ್ದಾರಿಯನ್ನು ಶ್ರೀಮತಿ ಆಶಾ ನಾಗರಾಜ್ ಅಡಿಗ ಅವರು ತೊಗೊಳ್ತಾರೆ ಈಗ. ಇವಾಗ ಐಟ್ನೇರ್ ಇರ್ಬೋದು, ಅವರು ಸಹ ಭಾಳಷ್ಟು ಕಂಟ್ರಿ ತಿರುಗಾಡಿದ್ದಾರೆ. ನಾರ್ತ್ ಈಸ್ಟ್ ಸ್ಟೇಟ್ಸ್ ಅಂತೂ ಅವರಿಗೆ ನನಗಿಂತ ಜಾಸ್ತಿ ನಾಲೆಜ್ ಇದೆ. ಸೆವೆನ್ ಸಿಸ್ಟರ್ಸ್ ಅಂತ ಏನು ಹೇಳ್ತೀವಲ್ಲ, ಸೆವೆನ್ ಸಿಸ್ಟರ್ ಬಗ್ಗೆ ಅವರಿಗೆ ತುಂಬ ನನಗಿಂತ ಜಾಸ್ತಿ ನಾಲೆಜ್ ಇದೆ. ಹೇಳಬೇಕು ಅಂದರೆ ನಾನೇ ಕೆಲವೊಂದು ಇನ್ಫಾರ್ಮೇಷನ್ ಬೇಕಾದರೆ ಅವ್ರ ಹತ್ರ ಕೇಳ್ಬೋದು, ಆ ಥರ ಇರ್ತದೆ. ಮತ್ತು ತುಂಬ ಕಂಟ್ರಿ ತಿರುಗಾಡಿದ್ದಾರೆ. ಸೊ ಐಟ್ನರಿ ಮಾಡೋದಾಗಲಿ, ಯಾವುದಾದ್ರೂ ನಮ್ಮ ಸಿಬ್ಬಂದಿ ವರ್ಗಕ್ಕೆ ಏನಾದರೂ ಅಡ್ವೈಸ್ ಏನಾದರೂ ಕಸ್ಟಮರ್ ಕೇಳ್ತಾರಲ್ವ, ಅಲ್ಲಿ ಹೇಗೆ ಅದನ್ನು ಅಡ್ವೈಸ್ ಮಾಡೋದಾಗಲಿ, ಅದನ್ನೆಲ್ಲ ಅವರು ಮಾಡ್ತಾಯಿದ್ದಾರೆ. ಅದೊಂದು ನಮಗೆ ತುಂಬ ಒಳ್ಳೆಯದಾಗ್ತಾಯಿದೆ. ಮತ್ತು ನಮ್ಮ ಸಿಬ್ಬಂದಿ, ನಮ್ಮ ಮ್ಯಾನೇಜರ್ಸ್ ಎಲ್ಲ ತುಂಬ ಪೊಲೈಟ್ ಆಗಿದ್ದಾರೆ, ತುಂಬ ಚೆನ್ನಾಗಿ ಸರ್ವಿಸ್ ಕೊಡ್ತಾಯಿದ್ದಾರೆ. ಒಂದು ಊಟದಿಂದಾಗಲಿ, ಒಂದು ಸ್ವಲ್ಪ ಯಾರಿಗಾದರೂ ಹೆಲ್ತ್ ಇಶ್ಯೂ ಆಯಿತು ಅಂದರೆ ಡೊಮೆಸ್ಟಿಕ್ ಟೂರ್ಸಲ್ಲಾಗಲಿ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು, ಮತ್ತು ಮನೆಯವ್ರಿಗೆ ತಿಳಿಸೋದಾಗಲಿ, ಇದನ್ನೆಲ್ಲ ನಮ್ಮ ಅಚ್ಚುಕಟ್ಟಾಗಿ ಮಾಡ್ತಾರೆ. ನಮ್ಮ ಇವೊಂದು ಇಲ್ಲಿ ಬುಕ್ಕಿಂಗ್ ಸ್ಟಾಫ್ ಆಗಲಿ, ಹೋಗುವ ಮುಂಚೆ ಅವ್ರಿಗೆ ಏನು ಬೇಕು ಎಲ್ಲ ಅವ್ರಿಗೆ ಇನ್ಫಾರ್ಮೇಷನ್ಸ್ನ ಕೊಡ್ತಾಯಿದ್ದೀವಿ ನಾವು.
ಸೊ ಇದಾಗಿತ್ತು ಇವತ್ತಿನ Travel Talks. ನೋಡ್ತಾ ಇರಿ Pravasi Prapancha, ಬಿಹಾರವೇ ವಿಶ್ವ.
Pravasi Prapancha, Pravasi Prapancha.